ನಮಸ್ಕಾರ. ವಿಭಾವ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರೂ ಕೂಡ ಸ್ವಾಗತ. ಸಿನಿಭಾವ ಜಗತ್ತು ಇದರ 30ನೇ ಸಂಚಿಕೆಯನ್ನು ಇವತ್ತು ಪ್ರಸ್ತುತಪಡಿಸ್ತಾ ಇದ್ದೇವೆ. ಇವತ್ತಿನ ವಿಶೇಷ ಗೀತೆ ಮರೆಯಲಾಗದ, ಮರೆಯಬಾರದ ಗೀತೆ, ಮರೆಯಲಿಕ್ಕೆ ಆಗದಂತಹ ಗೀತೆ. 1971ನೇ ಇಸ್ವಿಯಲ್ಲಿ ತೆರೆ ಕಂಡಂತಹ ಶರಪಂಜರ ಸಿನಿಮಾದ್ದು. ಈ ಸಿನಿಮಾ ಮನೆ ಮನೆಯಲ್ಲಿ ಮಾತಾಗಿತ್ತು. ಇದರ ಪ್ರತಿಯೊಂದು ಗೀತೆಗಳು ಕರ್ನಾಟಕ ರಾಜ್ಯದ ಮೂಲೆ ಮೂಲೆಗಳಲ್ಲಿ ಕೇಳಿಬರ್ತಿತ್ತು. ಈ ಸಿನಿಮಾ ಬಂದಾಗ ನಾವಿನ್ನೂ ಸಿನಿಮಾ ನೋಡೋ ಹವ್ಯಾಸ, ಅಭ್ಯಾಸ, ವಯಸ್ಸು ಬಂದಿರಲಿಲ್ಲ. ಎಲ್ಲೋ ಒಂದು ಕಡೆ ಬೀದಿಯಲ್ಲಿ ಅದು ಇದು ಕಾರ್ಯಕ್ರಮದಲ್ಲಿ ಮೈಕ್ ಹಾಕಿದರೆ ಅಲ್ಲಿ ಕೇಳಿಸ್ಕೊಳ್ತಾ ಇದ್ವಿ ಈ ಗೀತೆಗಳನ್ನೆಲ್ಲ. ಆ ಸಂದರ್ಭದಲ್ಲಿ ಕಲ್ಪನಾರವರು ಕಾವೇರಿ ಅಂತ ಕ್ಯಾರೆಕ್ಟರ್ ಅಲ್ಲಿ 14 ವರ್ಷ ವನವಾಸದಿಂದ ಮರಳಿ ಬಂದಳು ಸೀತೆ. ಆ ಸೀತೆಯ ವನವಾಸ ಏನಿದೆ, ಸೀತೆ ಪಟ್ಟಂತಹ ಕಷ್ಟ ಏನಿದೆ, ಆ ಕಥೆಯನ್ನು ದೇವಿಯನ್ನು ನೆನೀತಾ ತನ್ನ ಕಷ್ಟ ಜೀವನದ ಕಥೆಯನ್ನು ಅದಕ್ಕೆ ಹೋಲಿಕೆ ಮಾಡಿಕೊಳ್ತಾ ಭಾವುಕಳಾಗಿ ಭಾವೋದ್ರೇಕದಿಂದ ಆಕೆ ಹಾಡುವಂತಹ ಸನ್ನಿವೇಶ ನಿಜಕ್ಕೂ ಅದ್ಭುತ. ನಾವು ಸಾಕಷ್ಟು ಕಡೆ ನೋಡ್ತೇವೆ, ನಿರ್ದೇಶಕರು ಆ ಒಂದು ಸನ್ನಿವೇಶಕ್ಕೆ ಹಾಡಿಗೆ ಯಾವ ರೀತಿ ನ್ಯಾಯ ಒದಗಿಸಿರ್ಬೇಕು ಒದಗಿಸಿರ್ತಾರೆ. ಆದರೆ ಎಷ್ಟೋ ಕಡೆ ನಟನೆಯಲ್ಲಿ ಸಾಕಷ್ಟು ಕಡೆ ಅದು ಸೋಲನ್ನು ಕಂಡುಬಿಟ್ಟಿರ್ತಾರೆ. ಅದನ್ನು ಯಾರು ಜಾಸ್ತಿ ಗಮನಿಸಕ್ಕೆ ಹೋಗಿರಲ್ಲ. ಯಾಕೆ ಮಾತು ಹೇಳ್ತಿದ್ದೀನಿ ಅಂದರೆ ಸಾಕಷ್ಟು ಆ ಥರದ ಉದಾಹರಣೆಗಳಿವೆ. ಇಲ್ಲಿ ಆಕೆ ತುಂಬ ನೋವನ್ನು ಅನುಭವಿಸಿರುವಂಥ ಮಹಿಳೆ ಆಗಿರ್ತಾಳೆ. 14 ವರ್ಷ ವನವಾಸದಿಂದ ಆ ಹಂತ ಹಂತವಾಗಿ ಆ ಹೇಳಬೇಕಾದರೆ ಆಕೆ ಮುಖದಲ್ಲಿ ಆ ಭಾವನೆಯನ್ನು ವ್ಯಕ್ತ ಪ್ರಕಟಪಡಿಸೋದು ಎಷ್ಟು ಸ್ವಾಭಾವಿಕವಾಗಿದೆ. ಮತ್ತು ಹಾಡಿನಲ್ಲಿ ಆ ಹಾಡು ಯಾವ ರೀತಿ ತೊಗೊಂಡಿದ್ದಾರೆ ಅಂದರೆ ಪ್ರಾರಂಭದಲ್ಲೇ ಪಲ್ಲವಿ ಸ್ಥಿತಿಯಲ್ಲೇ ಬಹಳ ಎತ್ತರದ ಧ್ವನಿಯಲ್ಲಿದೆ ಹಾಡು. ಶ್ರುತಿ ಮೇಲಿಂದನೇ ಪ್ರಾರಂಭ ಆಗುತ್ತೆ. ಸಾಮಾನ್ಯವಾಗಿ ಶ್ರುತಿ ಮೇಲೆ ಇಟ್ಕೊಳ್ಳೋದು ಯಾವುದೋ ಒಂದು ತುಂಬ ಖುಷಿನಲ್ಲಿ ದೂರದಲ್ಲಿರೋರಿಗೆ ಹೇಳೋದಕ್ಕೋ, ತುಂಬ ಆನಂದ ಬಾಷ್ಪ ಬಂದಾಗ ಜೋರಾಗಿ ಹೇಳೋದಕ್ಕೋ, ಅಥವಾ ದುಃಖದ ವಿಚಾರವನ್ನು ಪ್ರಕಟಪಡಿಸ್ಕೊಳ್ಬೇಕಾದ್ರೂ ಈ ಥರದಲ್ಲಿ ಆ ತರಹ ಶ್ರುತಿಗಳನ್ನು ಬಳಸ್ತಾರೆ. ಆ ಥರದಲ್ಲಿ ಸಾಕಷ್ಟು ಕೆಲವು ಆ ಸಂದರ್ಭ ಬರುವಂಥದ್ದು ಕೆಲವು ಸಿನಿಮಾಗಳು ಕನ್ನಡ ಇರ್ಬೋದು, ಹಿಂದಿ ಇರ್ಬೋದು ನೋಡಿದ್ದೇನೆ. ಅಲ್ಲಿ ಹಾಡುಗಾರರು ತುಂಬ ಚೆನ್ನಾಗಿ ಹಾಡಿರ್ತಾರೆ, ಲಿರಿಕ್ಸು ತುಂಬ ಚೆನ್ನಾಗಿರುತ್ತೆ. ಆದರೆ ಅಲ್ಲಿ ನಟರು ಅಥವಾ ನಟಿಯರು ಸೋತಿರ್ತಾರೆ. ಯಾಕೆಂದರೆ ಹಾಡಿನ ಹಿನ್ನೆಲೆ ಗೊತ್ತಿರಲಿಕ್ಕಿಲ್ಲ ಅವ್ರಿಗೆ.
ತುಂಬ ಎತ್ತರದ ಧ್ವನಿ ಹಾಡಿದ್ದಾಗ ಯಾವ ರೀತಿ ಮುಖ ಮಾಡಬೇಕು, ಆನಂದದ ಸಂದರ್ಭದಲ್ಲಿ ಕೆಳಮಟ್ಟದಲ್ಲಿ ಅದು ನಾರ್ಮಲ್ ಪಿಚ್ನಲ್ಲಿ ಹಾಡಿದಾಗ ಯಾವ ರೀತಿ ಇರುತ್ತೆ, ಈ ಕಲ್ಪನೆಗಳಿರಲ್ಲ, ಎಲ್ಲದಕ್ಕೂ ಒಂದೇ ಥರ ತೋರಿಸ್ಬಿಟ್ಟಿರ್ತಾರೆ. ಆ ಥರ ಸಾಕಷ್ಟು ಉದಾಹರಣೆ ಇದೆ. ಆದರೆ ಇದೊಂದು ಶರಪಂಜರದಲ್ಲಿ ಕಲ್ಪನಾ ಅವರವ್ರಿಗೆಲ್ಲ ಬಹಳ ಬಹಳ ನಾಲೆಡ್ಜ್ ಇತ್ತು, ಅನುಭವ ಇತ್ತು, ಶ್ರದ್ಧೆ ಇತ್ತು. ಇದೆಲ್ಲ ಕೂಡಿಸಿ ಅವರು ನಟನೆಯನ್ನು ಮಾಡ್ತಾಯಿದ್ರು ಅವರು. ಅದರಲ್ಲಿ ನೋಡಿ ಪ್ರತಿ ಹಂತದಲ್ಲೂ ಕೂಡ ಆ ಹೇಳುವಂಥ ಪಿ ಸುಶೀಲಾ ಅವರಿಂದ ಬರುವಂಥ ಹಂತ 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 ಹಂತವಾಗಿ ಏರ್ತಾ ಹೋಗುತ್ತೆ ಶ್ರುತಿ. ಅದೇ ರೀತಿ ಕಲ್ಪನಾ ಅವರ ಮುಖ ಭಾವವನ್ನು ಮಾಡ್ತಾ ಭಾವೋದ್ವೇಗ ವ್ಯಕ್ತಪಡಿಸ್ತಾ ಹೋಗ್ತಾರೆ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ಅದನ್ನು ಸುಶೀಲಾ ಅವರು ಹಾಡಿದ್ದಾರೆ ಅಂತ ಅನ್ಸೋದೇ ಇಲ್ಲ, ಕಲ್ಪನಾ ಅವರೇ ಹಾಡ್ತಿದ್ದಾರೆ ಅಂತ ಅನಿಸುತ್ತೆ. ಆ ಒಂದು ಎಮೋಷನ್ಸ್ ಏನಿದೆ, ಎಮೋಷನ್ಸ್ ಅಷ್ಟು ಕೊಟ್ಟಿದ್ದಾರೆ ಅದರಲ್ಲಿ. ಕಣ್ಣುಗಳ ರೆಪ್ಪೆಗಳನ್ನು ಮಿಟುಕಿಸದೆ ತಮ್ಮ ಭಾವನೆಯನ್ನು ವ್ಯಕ್ತಪಡಿಸ್ತಾರೆ. ಅಲ್ಲೂ ಅನಿಸುತ್ತೆ, ವಾಹ್ ಎಷ್ಟು ಚೆನ್ನಾಗಿದೆ. ಈ ರೀತಿ ಅದಕ್ಕೆ ಎಷ್ಟು ನ್ಯಾಯ ಒದಗಿಸಬೇಕು ಅಷ್ಟು ಒದಗಿಸಿದ್ದಾರೆ. ಆ ಕಲ್ಪನೆ ಏನಿದೆ, ಪುಟ್ಟಣ್ಣನವರ ಕಲ್ಪನೆ ಏನಿತ್ತು, ಕಥೆಯಲ್ಲಿ ತ್ರಿವೇಣಿಯವರು ಬರೆದಂಥ ಕಥೆಯ ಸಾರ ಏನಿತ್ತು, ಯಾರಲ್ಲಿ ಕಡಿಮೆ ಮಾಡಿದ್ದಾರೆ. ವಿಜಯ್ ಭಾಸ್ಕರ್ ಅವರ ಅದ್ಭುತವಾದಂಥ ಸಂಗೀತ ಸಂಯೋಜನೆ, ವಿಜಯ ನಾರಸಿಂಹ ಅವರ ಅದ್ಭುತವಾದಂಥ ಸಾಹಿತ್ಯ ಮರೀಲಿಕ್ಕೆ ಸಾಧ್ಯವೇ? ಹಾಗೆ ಕಲ್ಪನಾ ಅವರ ನಟನೆ. ಈ ಥರ ನಟಿ ಮತ್ತೆ ಬರೋದು ಬಹಳ ಕಷ್ಟ. ಬಂಧುಗಳೇ, ಆ ಒಂದು ಕಾಲದಲ್ಲಿ ನಾವು ಯಾವುದೋ ಒಂದು ಸಂದರ್ಭದಲ್ಲಿ ಮೆಜೆಸ್ಟಿಕ್ ಬಸ್ನಲ್ಲಿ ಒಂದು ಸರಿ ಯಾವುದೋ ಕಾರಣಕ್ಕೆ ಕೆಂಪೇಗೌಡ ರೋಡ್ನಲ್ಲಿ ಬಸ್ಸಲ್ಲಿ ಹೋಗ್ತಿದ್ದಾಗ ಬಲಭಾಗದಲ್ಲಿ ಆ ಸ್ಟೇಟ್ಸ್ ಥಿಯೇಟ್ರು ಆ ನೋಡಿದ್ದು ನೆನಪು. ಅದರ ಮುಂದೆ ಒಂದು ದೊಡ್ಡದು ಒಂದು ಸುಮಾರು ನನಗೆ ಅನಿಸುತ್ತೆ 15-20 ಅಡಿ ಇದ್ದಿರ್ಬೋದು ಅಂತ ಅನಿಸುತ್ತೆ. ಅದ್ರ ಮೋಸ್ಟ್ಲಿ ವುಡನ್ದೋ ಅಥವಾ ಮೆಟಲ್ದೋ ಗೊತ್ತಿಲ್ಲ, ಅದು ಒಂದು ಕಲ್ಪನಾರವರ ಪ್ರತಿಮೆ ನಿಲ್ಲಿಸಿದ್ದು ನೋಡಿದ್ದು ನನಗೆ ಇನ್ನೂ ನೆನಪಿದೆ. ಹಳದಿ ಬಣ್ಣದ ಕಲರಲ್ಲಿ ಆ ಪಂಜರವನ್ನು ಮಾಡಿ ಪಂಜರದೊಳಗೆ ಕಲ್ಪನಾ ಅವರಿರೋದು, ಆಕಾಶವನ್ನು ತದೇಕ ಚಿತ್ತದಿಂದ ನೋಡ್ತಾ ಇರುವಂತಹ ಒಂದು ಪ್ರತಿಮೆನ ಅಲ್ಲಿ ನಿಲ್ಲಿಸಿದ್ರು. ಅದನ್ನು ನಾನು ಬಸ್ಸಲ್ಲಿ ಹಾದು ಹೋಗ್ಬೇಕಾದ್ರೆ ಒಂದು ಸರಿ ನೋಡಿದ್ದು ನೆನಪು. ಇದು ಈ ಒಂದು ಹಾಡು. ಈ ಹಾಡು ಎಷ್ಟು ಚೆನ್ನಾಗಿ ಎಷ್ಟು ಸುಂದರವಾಗಿ ಮಾಡಿದ್ದಾರೆ. ಈ ಒಂದು ಚಿತ್ರಣವನ್ನು ಅತ್ಯಂತ ಅದ್ಭುತವಾಗಿ ಚಿತ್ರೀಕರಿಸಿದ್ದಾರೆ. ಮರೆಯೋಕ್ಕೆ ಆಗದಿದ್ದಂಥ ಸಿನಿಮಾ ಹೌದು, ಮರೆಯೋಕ್ಕೆ ಆಗದಿದ್ದಂಥ ಹಾಡು ಕೂಡ ಹೌದು. ಈಗ ಈ ಒಂದು ಹಾಡನ್ನು ಯಾವುದು 14 ವರ್ಷ ವನವಾಸದಿಂದ ಶ್ರೀಮತಿ ನಂದಿನಿಯವರು ಹಾಡ್ತಾ ಇದ್ದಾರೆ, ಕೇಳೋಣ.
14 ವರ್ಷ ವನವಾಸದಿಂದ ಮರಳಿ ಬಂದಳು ಸೀತೆ, ಮರಳಿ ಬಂದಳು ಸೀತೆ. ಸಾರ್ವಭೌಮ ಶ್ರೀರಾಮಚಂದ್ರನ ಪ್ರೇಮದ ಆಸರೆ ಒಂದೇ ಸಾಕೆಂದಳು ಆ ಮಾತೆ. 14 ವರ್ಷ ವನವಾಸದಿಂದ ಮರಳಿ ಬಂದಳು ಸೀತೆ, ಮರಳಿ ಬಂದಳು ಸೀತೆ. ಅಗ್ನಿ ಪರೀಕ್ಷೆಯ ಸತ್ವ ಪರೀಕ್ಷೆಗೆ ಗುರಿಯಾದಳು ಸೀತೆ. ಅಗ್ನಿಯ ದಹಿಸದೆ ಘೋಷಿಸಿದ ಸೀತೆ ಪುನೀತೆ, ಸೀತೆ ಪುನೀತೆ. ಅಲ್ಪಾಗಸನ ಕಲ್ಪನೆ ಮಾತಿಗೆ ಅಳುಕಿದ ಶ್ರೀರಾಮ. ಸೀತೆ ಕಲುಷಿತೆ, ಸೀತೆ ದೋಷಿತೆ ಎಂದನೆ ರಾಜ ರಾಮ. ಮತ್ತೆ ಸೀತೆಯ ಕಾಡಿಗಟ್ಟಿದ ನ್ಯಾಯವಾದಿ ರಾಮ. 14 ವರ್ಷ ವನವಾಸದಿಂದ ಮರಳಿ ಬಂದಳು ಸೀತೆ, ಮರಳಿ ಬಂದಳು ಸೀತೆ.
ಬಂಧುಗಳೇ, ಇದುವರೆಗೂ ಶರಪಂಜರ ಚಿತ್ರದ 14 ವರ್ಷ ವನವಾಸದಿಂದ ಈ ಗೀತೆಯ ಹಿನ್ನೆಲೆ, ಈ ಗೀತೆಯ ವಿಶೇಷ ಎಲ್ಲವನ್ನು ಒಂದಷ್ಟು ವಿಚಾರವನ್ನು ಹಂಚಿಕೊಂಡ್ವಿ. ಹೊಸ ಗೀತೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.